ಹಲೋ ಗೆಳೆಯರೇ, welcome to SS speech in Kannada channel. ಈ ಒಂದು ವಿಡಿಯೋದಲ್ಲಿ ಕುವೆಂಪು ಜಯಂತಿಯ ಚಿಕ್ಕ ಭಾಷಣ ನೋಡ್ತಾ ಇದೀವಿ. ಹರಿ ಒಂದು 2024ರ ಕುವೆಂಪು ಜಯಂತಿಯ ಚಿಕ್ಕ ಭಾಷಣ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾರೆ ಯಾವ ರೀತಿ ಭಾಷಣ ಮಾಡೋಕೆ ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಈ ಒಂದು ಭಾಷಣ ಮಾಡೋ ಸೂಚನೆ ಏನಂತೀರಾ? ಇಲ್ಲಿ 1ರಿಂದ 5 ಪಾಯಿಂಟ್ ಕಂಡು ಬರ್ತವೆ. ನಿಮ್ಮ ಭಾಷಣದಲ್ಲಿ 1ನೇ ಪಾಯಿಂಟ್, 2ನೇ ಪಾಯಿಂಟ್, 3ನೇ ಪಾಯಿಂಟ್ ಅಂತ ಹೇಳ್ತಾ ಹೋಗ್ಬೇಡಿ. 1ರಿಂದ 5 ಪಾಯಿಂಟ್ ಚೆನ್ನಾಗಿ ಕಲ್ತರು ಪರ್ಫೆಕ್ಟ್ ಆಗ್ರಿ, ಕಂಠಸ್ಥ ಹಾಕ್ರಿ. ಅದಾದ ನಂತರ ಏನ್ ಮಾಡ್ತೀರಾ, ಪಾಯಿಂಟ್ಗಳನ್ನು ಬಿಟ್ಬಿಡಿ, ವಿಷಯವನ್ನು ಸ್ಟೆಪ್ ವೈಸ್ ಹೇಳ್ತಾ ಬನ್ನಿ. ಓಕೆನಾ? ನೀವು ಹೇಳುವಾಗ ಹಾವಭಾವದ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ಹೇಳ್ತಾ ಹೋಗಿ, ಇನ್ನೂ ಅದ್ಭುತವಾಗಿರುತ್ತೆ ನಿಮ್ಮ ಭಾಷಣ ಕೇಳಲಿಕ್ಕೆ. ಓಕೆ, ರೈಟ್. ನಾನು ನಿಮ್ಗೆ ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ. ಓಕೆನಾ? ಓಕೆ, ಮೊದಲನೇ ಪಾಯಿಂಟ್ ನೋಡಿ. ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ಪ್ರಥಮವಾಗಿ ಎಲ್ಲರಿಗೂ ವಿಶ್ವಮಾನವ ದಿನದ ಶುಭಾಶಯಗಳು, ಶುಭಾಶಯಗಳು. ವಿಶ್ವಮಾನವ ದಿನಾಚರಣೆಯ ಶುಭಾಶಯಗಳು ಅಥವಾ ವಿಶ್ವಮಾನವ ದಿನದ ಶುಭಾಶಯಗಳು ಅಂತಲೂ ಹೇಳ್ಬೋದು. ಮೂರನೇ ಪಾಯಿಂಟ್, ಇಂದು 29ನೇ ಡಿಸೆಂಬರ್, ಇಂದು 29ನೇ ಡಿಸೆಂಬರ್ rashtrakavi Kuvempu ರವರ ಜನ್ಮದಿನ, ಜನ್ಮದಿನ. ಮತ್ತೆ ನೋಡಿ, ಎಲ್ಲರಿಗೂ ಶುಭೋದಯ. ಪ್ರಥಮವಾಗಿ ಎಲ್ಲರಿಗೂ ವಿಶ್ವ ಮಾನವ ದಿನದ ಶುಭಾಶಯಗಳು. ಇಂದು 29ನೇ ಡಿಸೆಂಬರ್ ರಾಷ್ಟ್ರಕವಿ ಕುವೆಂಪುರವರ ಜನ್ಮದಿನ. ನಾಲ್ಕನೇ ಪಾಯಿಂಟ್, 2015ರಿಂದ ಕುವೆಂಪುರವರ ಜನ್ಮದಿನವನ್ನು ವಿಶ್ವ ಮಾನವ ದಿನವನ್ನಾಗಿ ಆಚರಿಸಲಾಗುತ್ತಿದೆ, ಆಚರಿಸಲಾಗುತ್ತಿದೆ.
ಮತ್ತು ನೋಡಿ, 2015ರಿಂದ ಕುವೆಂಪುರವರ ಜನ್ಮದಿನವನ್ನು ವಿಶ್ವ ಮಾನವ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಐದನೇ ಪಾಯಿಂಟ್, ಅನೇಕ ಪುಸ್ತಕಗಳು, ಪ್ರಶಸ್ತಿಗಳನ್ನು ಪಡೆದ ಅವರು ನವೆಂಬರ್ 11, 1994ರಲ್ಲಿ ನಿಧನರಾದರು. ಅವರು ರಚಿಸಿದ ಕೃತಿಗಳು ಇಂದಿನ ಮುಂದಿನ ಕವಿಗಳಿಗೆ ಆದರ್ಶ ಎಂದು ತಿಳಿಸಿ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಕುವೆಂಪುರವರಿಗೆ ಜಯವಾಗಲಿ, ಕನ್ನಡಮ್ಮಗೆ ಜಯವಾಗಲಿ. ಮತ್ತು ನೋಡಿ, ಅನೇಕ ಪುಸ್ತಕಗಳು, ಪ್ರಶಸ್ತಿಗಳನ್ನು ಪಡೆದ ಅವರು ನವೆಂಬರ್ 11, 1994ರಲ್ಲಿ ನಿಧನರಾದರು. ಅವರು ರಚಿಸಿದ ಕೃತಿಗಳು ಇಂದಿನ ಮುಂದಿನ ಕವಿಗಳಿಗೆ ಆದರ್ಶ ಎಂದು ತಿಳಿಸಿ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಕುವೆಂಪುರವರಿಗೆ ಜಯವಾಗಲಿ, ಕನ್ನಡಮ್ಮಗೆ ಜಯವಾಗಲಿ. ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟ ಆಯ್ತು. ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. Thank you for watching. Bye.